ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಅಂತಂದರೆ ನೀವೇ ಕೇಳಿ.
ಜಾಸ್ತಿ
ಐವತ್ತನ್ನು ಐವತ್ತನ್ನು ಐವತ್ತು.
ಯಾರ್ಯಾರು ಹೋಯ್ತಿದ್ದೀರಾ?
ಅಮ್ಮ ನೀನು ಯಾಕೆ ನೀನು ಬಯಕೆ ಯಾಕೆ ಯಾಕೆ
ನಾನು ಬರಲ್ಲ, ನಾನು ಬರಲ್ಲ,
ಯಾಕೆ
ನಾನು ತಿನ್ನಲ್ಲ.
ಏನಕ್ಕೆ
ಎಸ್, ಪಾನಿಪುರಿ ತಿನ್ನಬೇಕು ಅಂದರು. ಸೊ ಅದಕ್ಕೆ ಹೊರಗಡೆ ಹೋಗಿದ್ದೀವಿ. ಹೊರಗಡೆ ಹೋಗೋಣ ಅಂತ. ಅಲ್ಲಂತೂ ತುಂಬ ರಶ್ ಇದ್ದರು. ತುಂಬ ಅಂದರೆ ತುಂಬಾ, ನೀನು ಕುತ್ಕೊಳ್ಳೋಕೆ ಜಾಗನೇ ಇಲ್ಲ. ಸೊ ಅಲ್ಲೇ ಕಾಂಪೌಂಡ್ ಮೇಲೆ ಅವನ್ನ ಕುಣಿಸ್ಬಿಟ್ಟು ಅಲ್ಲೇ ನಿಂತಿದ್ದು. ತಂದುಕೊಟ್ರು ಅವರಪ್ಪ, ತಿಂತಾ ಇದ್ದಾನೆ ಅವನಂತೂ.
ಶೋ
ಅದು ಖಾರ ಇರಲ್ವಲ್ಲ, ಸೊ ತಿಂತಾ ಇರ್ತಾನೆ.
ಖಾರನಾ
ಇನ್ನು ಬೇರೆ ಕಡೆ ಹೋದರೆ ಖಾರ ಎಲ್ಲ ಇರುತ್ತಲ್ಲ, ತಿನ್ನಲ್ಲ. ಇದೊಂದು ಮಾತ್ರ ಇಷ್ಟಪಟ್ಟು ತಿಂತಾನೆ.
ತಿನ್ಕೋ.
ಸೊ ಒಂದು ಸರಿ ಅಂದ್ಬಿಟ್ಟು ಅವರೆಲ್ಲ ಅದೇನೇನೋ ತಿಂತಾಯಿದ್ರು.
ಚೆನ್ನಾಯ್ತಾ? ಹೆಂಗ್ ಎಲ್ಲ ತಿಂತಾಳ್ಕಲ್ಲ ಅವಳು. ಅಪ್ಪ ಬೇಡ. ಅಪ್ಪನ ಕೈ ಕಾಣಿಸ್ತೈತಾ? ಕಾಣಿಸ್ ಹ್ಮ್ ಕಾಣಿಸ್ತಿದೆ. ಅಮ್ಮ ಖಾರನಾ?
इधर है आप सरकार पे है क्या? ठीक है, पै- पैसा चाहिए।
ಅವನಿಗೆ ಟಿಶ್ಯೂ ಪೇಪರ್ ಅಂದರೆ ತುಂಬಾ ಇಷ್ಟ. ಎಲ್ಲ ಮುಖ ಮೂತಿ ಎಲ್ಲ ಸೀಟ್ಕೋತಾ ಇರ್ತಾನೆ. ಎಷ್ಟಿದ್ರೂ ಮುದ್ರಿ ಮುದ್ರಿ ಹಾಕ್ತಾ ಇರ್ತಾನೆ. ಟಿಶ್ಯೂ ಪೇಪರ್ ಇನ್ನೂ ಬೇಕು ಅವನಿಗೆ. ಅದರಲ್ಲೇ ಸೀಟ್ಕೋತಾ ಇದ್ದ. ಸೀಟಿ ಸೀಟಿ ಮುದ್ದೆ ಕಟ್ಟಿ ಇಡ್ತಾ ಇದ್ದ. ಸರಿ ಅನ್ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು. ಡ್ರೈ ಫ್ರೂಟ್ಸ್ ಹಂಗೆ ತಗೋಬೇಕಿತ್ತು. ಹಂಗೆ ಅಲ್ಲೇ ಸ್ಟೋರ್ ಹತ್ರ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದು. ಸ್ಟೋರ್.
ಏಯ್, ಬೇಡ ಕಣೆ ಸಾಸು.
ಹಾಕಂಡೆ.
ಯಾವುದು ಅದು ಬೇಡ. ಯಾವ್ದು ಬೇಕಿದೆ?
ಮ್ಯಾಗಿ ಹಾಕೋದು ಮ್ಯಾಗಿ.
ಬೇಡ ಕಣೋ ಅದು.
ಕೇಕು ತಗೊಂಡ? ಎಲ್ಲಾನು ತಗೋಬೇಡ, ಒಂದೊಂದು ತಗೋ ಸಾಕು.
ನೋಡಿ, ಪಡ್ಕೋ, ಇವಾಗಲೇ ತಿನ್ನೋದಲ್ಲ.
ತಗೊಂಡು ಮನೆ ಕಡೆ ಹೊರಟು. ಸೊ ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ದಾರೆ ಮೈಸೂರಲ್ಲಿ. ಇನ್ನು ಮೈಸೂರು ನೋಡೋಕ್ಕೆ ಒಂದು ಚೆಂದ. ಓಕೆ ಅಂದ್ಬಿಟ್ಟು ನಾವು ಸರಿ ಅಂದ್ಬಿಟ್ಟು ಮನೆಗೆ ಹೋದ.
ಇನ್ನು ಅಲ್ಲಿಗೆಲ್ಲ ಹಾಕಿಲ್ಲ ಇನ್ನ.
ಹೋದ ತಕ್ಷಣವೇ ಕಿಂಡರ್ ಜಾಯ್ ತೊಗೊಂಡಿದ್ರು ಇಬ್ಬರು ಒಂದೊಂದು. ತೊಗೊಂಡ ತಕ್ಷಣ ಬಂದ ತಕ್ಷಣ ಇಬ್ಬರೂ ಓಪನ್ ಮಾಡಿಕೊಂಡು ಅದ್ರಲ್ಲಿ ಆಟ ಸಾಮಾನೆಲ್ಲ ತಗೊಂಡು ಚೆಲ್ಲಾಪಿಲ್ಲಿ ಮಾಡಿಬಿಟ್ಟು ಎಲ್ಲ ನೋಡಿ ಅಲ್ಲ ಎಲ್ಲ ಹಾಸಿಗೆ ಮೇಲೇ ಹಂಗಂಗೆ ಇಟ್ಟವ್ರೆ.
ತಿಶು, ನಂಗೆ
ಇಬ್ಬರೂ ತಿಂತಾಯಿದ್ರು. ಸೊ ನನ್ನ ಮಗ ನನಗೂ ಒಂದು ಕೊಡ್ತೀನಿ ಮಮ್ಮಿ,
ನೀನದ್ದೆ ತಿನ್ನಾಗೆ.
ಓಕೆ.
ನಿಂಗೊಂದು ನಂಗೊಂದು ಅಂತ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಇಸ್ಕೊಂಡು ತಿನ್ಕೊಂಡು, ಸೊ ನಾನು ಅಡುಗೆ ಮಾಡಬೇಕಿತ್ತು. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಮಾಮ್ ಮಾಮ್ ಇಲ್ಲಡು ಫಿಶ.
So all of you, good night, bye, take care.
Thank you. ನೀನು ತಿನ್ನು, ಅವಳ ಹತ್ರ ಐತೆ.
ಹೆಂಗೆ ಹಾಕೊಡು?
ಫಸ್ಟು ತಿನ್ಕಡೆ.
ಮೊದಲು ಆಟ ಆಟ ಆಡಬೇಕು ಅಷ್ಟೆ.